ಇದ್ರು R C B ನಮ್ಮ ಸತ್ತು ಅಭಿಮಾನಿಗಳೇ ಅದರ ಹತ್ತು. ಈ ಸರಿ ಎಲ್ಲ ಹತ್ತು ಸರಿನೂ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. ಜೈ R C B.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರು ನೋಡಿ ಹುರ್ಕೋತಾ ಇರ್ಬೇಕು, ಅದು ಒಂದೇ ಅವ್ರಿಗೆ ಪಾಲಕ್ ಬಿಟ್ಟಿರೋದು. ನಾವು ಜೈ R C B, ಜೈ
R C B. Delhi Delhi ಅನ್ನೋ ಹೆಸರು ಬರೀ ಗಲ್ಲಿ ಗಲ್ಲಿಲಿ, ಬೆಂಗಳೂರಲ್ಲ. ಜೈ R C B, ಜೈ R C B.
Crazy crazy ಆಗಿತ್ತು ಮ್ಯಾಚ್.
ವಾರನು R C B.
C S K ಫ್ಯಾನ್ಸ್ಗಳ ಜಾಸ್ತಿ ಹುರ್ಕೊಂಬೇಡಿ, ನೆಕ್ಸ್ಟ್ ವೀಕ್ ನಿಮ್ನು ಹೊಡೆದು ಪ್ಲೇ ಆಫ್ ಹೋಯ್ತೀವಿ.
ಕಪ್ಪು
ಕಪ್ ನಮ್ದೇ.
R C B ಈ ಸಲ ಕಪ್ಪು ಕಪ್ ರೆಡಿ ಮಾಡೋ ರೆಡಿ ಮಾಡೋರಪ್ಪ ನಮ್ಮ ವರ್ಷ. ಈ ಸಲ ಕಪ್ಪು ಕಪ್ ರೆಡಿ ಮಾಡೋ ಈ ಸಲ ಮರಕ್ಕೆ. R C B, R C B,
R C B, R C B,
R C B, R C B.
ಈ ಸಲ ಕಪ್ ನಮ್ದೇ.
ಮ್ಯಾಚ್ ಹೇಗಿತ್ತು ಇವತ್ತಿನ ಮ್ಯಾಚ್?
ಸೂಪರ್.
ಕಪ್ಪು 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 ಗೆಲ್ಲುತ್ತಾ ಇಲ್ವೋ R C B.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
R C B, R C B for
ಅದು ಆರ್ ಸಿ ಬಿ ಈ ಸಲ ಕಪ್ ಬಿಟ್ಬಿಟ್ಟು ಬೇರೆ ಆದ್ರೆ ಎಲ್ಲಿ?
ಗೆಲ್ಲುತ್ತಲ್ವಾ?
ಸರ್, ಯಾರ್ ಯಾರಾದ್ರೂ ಗೆಲ್ಲಿ, ಈ ಸಲ ಕಪ್ಪು ನಮ್ದೇ, ಎವ್ರಿ ಸಲ ಕಪ್ಪು ನಮ್ದೇ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಅಂಕಲ್ ಅಂಕಲ್ ಮಕ್ಕಳಿಗೆಲ್ಲ ನಾವ್ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಇಷ್ಟು ಗಂಟೆ ಎಲ್ಲ ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡೋರು, ಇವತ್ತು ಬೌಲಿಂಗ್ ಅಲ್ಲಿ ಗೆದ್ದಿದ್ದಾರೆ. Very good bowling performance R C B.
May ಹದಿನೆಂಟು ನೋಡಿ ಆರ್ ಸಿ ಬಿ ಹೊಸ ಅಧ್ಯಾಯ. ನಾವು ಸೋಲ್ತೀವಿ ಅಂತ ಕಾಯ್ತಾ ಇದೀವಿ. ಸಿ ಎಸ್ ಕೆ ಮಕ್ಳಿಗೆಲ್ಲ ನಾವ್ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ,
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಪುಡಿ ಸಿ ಎಸ್ ಕೆ ಪುಡಿ ಪುಡಿ.
ಸಿ ಎಸ್ ಕೆ ಗೆ ವಿಸಿಲ್ ಪಡು ತಿಕ್ಕ. ಕಣ್ಣನ್ ದೇವನ್ ಕಾಫಿ ಪುಡಿ, ಸಿ ಎಸ್ ಕೆ ಪುಡಿ ಪುಡಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.